ಯಾವ ನಮ್ಮ ಸೊಸಿ ಹಾಕಿದ್ವಿ, ಇನ್ನೊಂದು ಸೊಸಿ ಬೇಕು ಯಾವಾರವ.
ಹ್ಞೂ. ಗಳಿಗಪ್ಪ ನಾವು ಯಾವ ಕಡೆ 200 ರೂಪಾಯಿ ನಾವು.
ಇಲ್ಲ ಹೆಂಗು ಅವನ್ ವಿಡಿಯೋ ನೋಡ್ತಾ.
ಇಲ್ಲೇ ಅವದೆ ಅವೈನ ಅವೈನವು.
ಯಮ್ಮ, ಯಾವಾರ ಸೊಸಿ ಅವ ನಮಗೊಂದು ಹೊತ್ತು ಬೇಕು ಬಿಡ.
ಹ್ಞೂ. ಎರಡು ಅವ ಇಲ್ಲೇ. 200 ರೂಪಾಯಿ ಹೇಳ್ದು.
ಆಯ್ತಡಿ ಯಮ್ಮ, ನಮ್ಗೊಂದು ಹೊತ್ತು ಸೊಸಿ ಬೇಕು ಯಾವಾರವ.
200 ರೂಪಾಯಿ ಹೇಳ್ದೆ.
ಎಲ್ಲವಿ?
ಇಲ್ಲೇ ಅವ ಬೇಕಾ?
200 ರೂಪಾಯಿ ಒಂದು.
ಹ್ಞೂ, 200 ರೂಪಾಯಿ ಒಂದು.
ನಾವೇ 100 ರೂಪಾಯಿನಾಗ ತಗೊಬಂದಿದ್ದೀವಿ ಅವ ಅಣ್ಣಂತವ.
100 ರೂಪಾಯಿ ಅಲ್ಲ, 200 ರೂಪಾಯಿ.
200 ರೂಪಾಯಿಗೆ ಯಾಕೆ ತರಮ್ಮ ಸಸಿ?
200 ರೂಪಾಯಿ ಯಾರು ತಗೋತಾರೆ ಅಂದರೆ ಕೊಡಲ್ಲ ಅಂತಾರೆ.
ಅವೇನು ಇರ್ಲಿ ಆ ಹಸ್ರು ಬದಾವೆ.
ಹ್ಞೂ. ಇದು ಯಾಕೆ
ಹಸ್ರು ಗೀರಿ ಹಾಕಿ ಬೆಳ್ಸೈತವಯ್ಯ.
ಬೆಳೆಸೈತೆ.
ಅವು ಹಾಕಿರುವೆ ನೀರು ಪರು ಬಿಡ್ಲಿಲ್ಲ ಅಂದ್ರೆ ಹೊಂಟೋಯ್ತವೆ.
200 ರೂಪಾಯಿ. ಓಯ್, ನೀವು ನೀರು ಬಿಡ್ತೀರಿ, ನಾವು ನೀರು ಬಿಡಕ್ಕೆ ಹೋದ್ರೆ ಏನು ಮಾಡೋದು?
ನಾಲ್ಕನೇ ನೀರಲ್ಲಿ ಬಿಡ್ತೀವಿ, ಅಲ್ಲಿಗೆ ಪೈಪ್ ಹಚ್ಚಿದೀವಿ.
ಎಲ್ಲಿಗೆ?
ಹಿರೇಗೌಡ ತರ್ತತೆ.
ಅಲ್ಲಿಗೆ ಏನೀಗ?
ಹ್ಞೂ.
ಓ, ನೀರು ಬಿಡ್ದವ್ರು ಆಯ್ತವೆ, ಆಗಲ್ಲ.
ಒತ್ತೊತ್ತು ಉಯ್ತೀವಿ, ಒಂದೊಂದ್ ದಿವ್ಸ ಮಿಸ್ ಆದ್ರೆ ಹೊಂಟೋಗ್ತವೆ.
ಅಯ್ಯೋ ಯಾಕಾಗಿ ಅವು 200 ರೂಪಾಯಿ ಹೇಳ್ತಾರೆ, ಒಂದು ಕೊಡು ಅಂತಂದು ಮತ್ತೆ.
ಒಂದು ಅಲ್ಲಿ ಶಾರ್ಟೇಜ್ ಆಗೈತಿ ಅಲ್ಲಿಗೆ ದೊಡ್ಡ ದೊಡ್ಡ.
ಹ್ಞೂ ಹ್ಞೂ. ಅಲ್ಲ, ನೆಟ್ಟಿದ್ದೀರಾ?
ಹ್ಞೂ.
ಎಲ್ಲಿ ಸಸಿ?
ದೊರೆಣ್ಣ.
ಈಗ ತಿರ್ಗ ಕಿತ್ಕೊಂಡು ಒಂದು ಬೇಕು.
ಅಲ್ಲಿ ಒಂದು ಬಿಟ್ಟು ಬಂದವ್ರೆ, ಒಂದಕ್ಕೆ ಎರಡನ ಬಿಟ್ಟು ಬಂದವ್ರೆ.
ಹ್ಞೂ
ದಯ ಮಾಡಿ ದಯ ಮಾಡಿ ನೆಟ್ಟಾರಲ್ಲ, ಜಾಸ್ತಿ ಬಂದವೆ ಈಗ ಸಸಿ.
ಹ್ಞೂ. ಎಲ್ಲ ಒಯ್ಬಿಟ್ಟ ಪೂರ್ತಿ.
ನುಣ್ಣಗೆ ಹೋಗ್ಯಾವೆ ಅವರು.
ಎಲ್ಲಿಂದ ಒಯ್ಯ ನಾವು?
ನಾವು ಉಯ್ಬೇಕು ಹೋಗಿ ಆ ಗುಂಡಿ ನಮ್ಮ ಸಪ್ಪಿ ಮಡಿ ಐತಲ್ಲ, ಸಪ್ಪಿ ಮಡಿನ ಉಯ್ಬೇಕು.
ಹ್ಞೂ.
ಇಲ್ಲ ಯಾವ್ದಾರ ಕರೆಂಟ್ ಆನ್ ಮಾಡಿಸ್ಕೊಂಡು
ಇವಾಗ ಯಾರು ಮಾಡ್ತಾರೆ? ಕಾರ್ ಬಂದರೆ
ಬಂದವ್ರೇನೋ.
ಕಾರ್ ನಿಂತಿರ್ತಾವ ನಮ್ಗೆ ಅಯ್ಯಪ್ಪ ಅಂತ ಕೊಟ್ಟಾರೆ. ಈಗ ತಡೆ ಒಂದು ಕೇಳಿದೆ, 200 ರೂಪಾಯಿ ಹೇಳ್ದ. 200 ರೂಪಾಯಿ ಕಮ್ಮಿ ಕೊಡಕ್ಲ ಕಡವ, ಸಣ್ಣವು ಕೆಟ್ಟ ಉದ್ದವೆ ಅವು 200 ರೂಪಾಯಿ ತಗೊಳ್ಳಿ, 250.
ಯಾರು?
ಅದು ಅವ ಅಮ್ಮ.
ನಮ್ಮ ಹುಡುಗ ನೆನ್ನೆ ಕೇಳ್ತು, ಕಸ ಹಾಕಕ್ ಹೋಗ್ಬೇಕಾರ ಒಯ್ಯಿತ್ತಲ್ಲಿ.
ಹ್ಞೂ
ಅಯ್ಯ ಸಸಿ ಕೊಡ್ತೀಯ ಅಂತು.
ಹ್ಞೂ. 150 ಅಲ್ಲ, 200 ಉಂಟು.
200 ಅಂತು.
200.
ನನ್ನ ಹುಡುಗ ಒಂದೇ ಒಂದು 150 ಕೊಡ್ತೀಯಾ ಅಂತು.
ಹ್ಞೂ ಹ್ಞೂ.
ಕೊಡಲ್ಲ ಕೊಡಲ್ಲ, ನಾನು ಯಾರಿಗೋ ಕೊಟ್ಟಿದ್ದೀನಿ, ಕೊಡಲ್ಲ.
ಕೊಡಲ್ಲ ಕೊಡಲ್ಲ ಅಂತಾರೆ, 150 ಕೊಡ್ಬೋದು ಕಣೆ.
ಇವಾಗ ಅವಾಗ ಕಮ್ಮಿ ಇತ್ತಲ್ಲ ಕಾಯಿ ರೇಟು, ಅವಾಗೆಲ್ಲ ಸಿಗವು.
ಹ್ಞೂ ಹ್ಞೂ. ಜಾಸ್ತಿ ಚಿಕ್ಕವು ಈಗ ಜಾಸ್ತಿ ಆಗ್ಬಿಟ್ಟದೆ.
ಈಗ ಜಾಸ್ತಿ ಆಯ್ತಲ್ಲ ಕಾಯಿ ರೇಟು.
ಕೊಬ್ಬರಿ ರೇಟು ಹಂಗಾಗ್ಯದ ಕಣ್ಜೈತಿ ಈಗ.
ಅದೇ ಕಬ್ಬು ರೇಟ್ ಜಾಸ್ತಿ ಆಯ್ತಲ್ಲ.
ಅಯ್ಯೋ, ಎಲ್ಲೂ ಸರಿ ಮಾತಾಡ್ಸೋಕ್ಕಾಗಲ್ಲ ಹೋಗತ್ತೆ.
ಅವ ಅಮ್ಮನ್ ಕುರಿ ಕಡಿತಂತಲ್ಲಮ್ಮ.
ಅಯ್ಯೋ, ಎಲ್ಲ ಕೊಡ್ತಾರಂತೆ, ಎಲ್ಲನೂ ಸಿಕ್ಕಿದ್ವಂತೆ.
ನಾವ್ ಕಡಿತತ್ತಿದ್ವಲ್ಲ, ಅವ ಅಲ್ಲಿಗೆ ಬಂದಿತ್ತು ಈ ಕಡಿಕ್ ಒಂದು.
ಹ್ಞೂ ಹ್ಞೂ. ಕಡ್ದಾಕ್ಯದಂತ.
ಈ ಕಡೆಗೆ ಒಂದು ಮರಿ ಬತ್ತೇನಪ್ಪ ಅಂತ ಈ ನಮ್ಮ ಯಾವ ಬಂದಿಲ್ಲ ಕಣೆ ಎಲ್ಲ.
ನಾವು ಆತಗ ಹೋಗಿ ಇಲ್ಲ ಕಡೆ. ನಾನು ಹಳೆ ಅವತ್ತು ಸೋಪ್ ತಗೊಂಬರಕ್ಕೆ ಹೋಗಿದ್ನಲ್ಲ ನೆನ್ನೆ ದಿನ, ತಮ್ಮನ ಬಟ್ಟೆ ಒಗ್ದು ಇಟ್ಟಿದ್ನಲ್ಲಿ ಬಟ್ಟಿದ್ದು ಒಂದು ಮೂರು ಸೀರೆ ಒಗ್ದಾಕ್ಬಿಟ್ಟು ಇನ್ನು ಹೋಗ್ಲೇ ಇಲ್ಲ. ತೋಟಕ್ಕೆ ಹೋಗಿ ಬಂದೆ, ಸುಮ್ಮನೆ ಕೂತ್ಕೊಂಡೇ ಇದೆ.
ಆ ಒಯ್ಯಿಂಗು ನಾಯಿ ಬಂದ್ರೆ ಓಡಕ್ಕಾಗಲ್ವಲ್ಲ,
ಯಾಕಲ್ಲ, ಓಡೋಕ್ಕಾಗಲ್ಲ,
ನಡಿಯಕ್ ಹೋಗಲ್ವ, ಅದಕ್ಕೆ ಅನ್ಯಾಯ ಮಾಡುತ್ತೆ ಹೇಳವ.
ನಡೆಯೋಕ್ಕಾಗಲ್ಲ. ಅಯ್ಯೋ ಪಾಪ.
ದಿನ ಅಲ್ಲೇ ಬಿಡ್ತದ.
ಅಯ್ಯೋ, ನಾವು
ಆ ಹುಡುಕ್ತಿದ್ರು ನಾವು ಕಡಿತಾಂಡ್ ಇನ್ನು ಬರ್ಬೇಕಾದ್ರೆ ಅಲ್ಲೇ ಹುಡುಕ್ತಿದ್ರು. ಇನ್ನು ನಾವು ಮಳೆ ಬಂತು,
ಆಗ ಮಳೆ ಬಂದಾಗ
ಮಳೆ ಬಿಟ್ಟಿಸ್ಕೊಂಡು ಬಂದು ನಾವು.
ನಾನು ತೋಟಕ್ಕೆ ಹೋಗ್ಬಿಟ್ಟು ಹೋಗಿ ಪುಟ್ಟಣ್ಣದ ಸೋಪ್ ಸೆಂದು ಒಂದು 10 ಕಟ್ಟಿಯ ಮಜ್ಜಿಗೆ ಕಾಯ್ಕೊಂಡು ಸಸಿ ಒಳಗೆ ತಿನ್ಸ್ಕೊಂಡು ದನ ಮೇಯ್ಕೊಂಬಂದ ನೋಡಿ ಹಂಗ.
ನಿನ್ನೆ
ನಿನ್ನೆ ಮೊನ್ನೆ. ಇನ್ನೇನು ಬಯ್ಯಣ ಬಿಕ್ಲ ತನಿಖೆ ಬಿಡಿಸ್ತದ ಎರಡು ಆಡವೆ. ನಾ ಬಂದದ್ವಾ ಜಗಳಕ್ಕೆ ಬರ್ತಾರೆ,
ಮಾತಾಡ್ಸಂಗಿಲ್ಲ ಸುಮ್ಮನೆ ವಯಸ್ಕೊಂಡ್ರೆ ಪತ್ಲೆ.
ಮಾತಾಡ್ಸಂಗ ಇಲ್ಲ. ಹ್ಞೂ, ಮೇಯ್ಸ್ಕೊಂಡಕ್ಕೆ 1,500 ಆಗ್ಯದಲ್ಲ ಕೂಲಿ, ಸಂತೋಷ ಕೊಟ್ಟಿರೋದು.
ಹ್ಞೂ, ಒಂದ್ ಗಂಟೆಗೆ 1000 ಕೇಳ್ತಾರೆ.
ಹ್ಞೂ, ಈಗ ಹುಳಿ ಹಾಕಿದ್ದೀನಿ, ಉಯ್ಕೆ ಹೊಡ್ಸೋಣ ಅಂತ ಹುಳಿ ಹಾಕಿ ಯಾರಿಗೆ ಕೊಡಕ್ಕೆ ಹೋಗೋಣ? ಏನು ಮಾಡೋಣ ಹೇಳತ್ತೆ, 1,500 ಆಗೈತೆ ಈಗ. ಹೋಗಿ ಆ ಸೊಪ್ಪು ಸೆಳ್ಕೊಂಡು ಅದ್ರೊಳಗೆ ನೋಡಿ ಮಧ್ಯಕ್ಕೆ ಹೋಗಿ ನಮ್ಮ ನಾಗ ಇದು ಹೊಡೆದಲ್ಲ ನಮ್ಮ ಬೂಡೆ ಅಲ್ಲಾಯ್ಸಿ ಬಂದು ಅಲ್ಲೆಲ್ಲ ಮೇಯ್ಸ್ಕೊಂಡು ಹೊಸ್ಕೊಳ ಅಜ್ಜಿ ಎಲ್ಲ ಅಜ್ಜಿ ಆಗ್ಯಾವ ತಿನ್ಸ್ಕೊಂಡೋಗ್ಯಾವ.
ಯಾವ ಕೊತ್ತು ಅಜ್ಜಗೆ
ಅಜ್ಜಿ ನೋಡಿ ಹಂಗೆ ಐತೆ ಜನ ಹೆಂಗವ್ರೆ. ಹಾಂ,
ನಾವು ರೋಟ್ ಹೊಡ್ಸ್ಬೇಕು ಎಲ್ಲ ಸುತ್ತಿ ರೋಟಿಗೆ.
ಈ ಚೆನ್ನಾಗ್ಯಾವ ಸಸಿ ಇಲ್ಲಿ
ಇಲ್ಲಿ ಅಲ್ಲೂ ಹೋಗಿ ಒಂದ್ ಐದಾರು ಇಲ್ಲಿ ಚೆನ್ನಾಗ ಹೊಸ ಬತ್ತಾವ.
ಚೆನ್ನಾಗ್ಯಾವೆ.
ಅಲ್ಲಿ ಕೋರಿಕಟ್ಟೆ ಹೋಗಿ ಒಂದ್ ಐದಾರು.
ಅಯ್ಯೋ ಏನು ಹಾಂ,
ಈ ಟ್ಯಾಕ್ಟ್ರೇ ಹೊಡಿತಾರ ಕಣಮ್ಮ. ಈ ಟ್ಯಾಕ್ಟ್ರೇ ನೋಡಕ್ಕೋ ಮಾಡಕ್ಕೋ ಉಕ್ಕಿ ಹೊಡಿಬೇಕಾದ್ರೆ ಗುತ್ತುತ್ತಾರ, ಅವು ಹೊಂಟೆ ಹೋಯ್ತವೆ.
ಹೋಗ್ತಾವೆ ಹ್ಞೂ ಹೋಯ್ತವೆ. ನೀವು ಸುಮಾರಾಗಿ ದೊಡ್ಡವನ್ನೇ ನೆಡ್ಬೇಕಾಯ್ತು. ಇಟ್ಟಿಟ್ಟುದ್ದವ
ನಾವು ತಂದ್ರು, ನಮ್ಮ ಮಾಮರೆಲ್ಲ ತಂದ್ರು.
ಇಟ್ಟಿಟ್ಟುದ್ದವ ತಂದು ನೆಟ್ಟಿದ್ರೆ ಚೆನ್ನಾಗಿರೋ ಎಲ್ಲ.
ನಮ್ಮ ಮಾಮ ದುಡ್ಡು ಇಸ್ಕೊಳ್ಳಿಲ್ಲ, ಸಸಿಗೂ ಇಸ್ಕೊಳ್ಳಿಲ್ಲ, ಹಾಕ್ಸಕ್ಕೂ ಇಸ್ಕೊಳ್ಳಿಲ್ಲ.
ಅಯ್ಯೋ ಏನು ಮಾಡ್ತೀವಿ ಹೇಳತ್ತಾಗೆ. ದೊಡ್ಡ ಒಂದು ಸ್ವಲ್ಪ ಇಷ್ಟೇ ಉದ್ದಾಗಲಿ ನೆಡ್ಬೇಕಾದ್ರೆ ಮಳೆ ಸಸಿ ನೆಡಬಾರ್ದು.
ಮಳೆ ಸೊಸೆ ಏನ್ ಚೆನ್ನಾಗವು, ಎರಡೆರಡು ಬಂದಿರ್ತಾವಲ್ಲ ಅವ ಚೆನ್ನಾಗದು.
ಅವೇ ಚೆನ್ನಾಗವೇ ಈಗ.
ನಾವು ಈ ಹೊಸಲ್ಕ ಅವೇ ನೆಟ್ಟಿದ್ದು, ಎರಡೆರಡೆ ಹಿಂಗ್ ಬಂದಿದ್ದು.
ದೊಡ್ಡವ್ ನೆಡ್ತೀವಲ್ಲ, ಅವು ಏನಾಕಲ್ಲ, ಇಟ್ಟು ಉದ್ದ ಪೀಪಿ ಗರಿ ಹೊಡಿತಾವಲ್ಲ ನೋಡ. ಮಂಜಣ್ಣವ್ ಎರಡು ನೆಟ್ಟಾಗ ಪೀಪಿ ಗರಿ ಹೊಡೆದವು.
ಮಂಜಣ್ಣ ಒಂದ್ ಎರಡ್ ಬೇಕು ಮಂಜಣ್ಣ ಅಂದ್ರೆ
ಇಟ್ಟು ಉದ್ದವೆ
ಡೆಬ್ಬೆಗೆ ಒಂದ್ ತಲೆಯ ಅದನ್ನ ಕಿತ್ಕೊಂಡು ಹೋಗೋದು ಮಂಜಣ್ಣ ಹೆಂಗ.
ಗದ್ದೆಗೆ ಮೂರು. ಯಾವ ಏನು ಮಾಡಪ್ಪ, ಈಗ ಬಂದದ ನನ್ನ ಅದನ್ನ ಕಿತ್ಕೊ ಅಂತ, ಕಿತ್ಕೊಡ್ತೀನಿ ನಾನೇ ನೆಟ್ಕೊಡ್ತೀನಿ ಅಂತ. ಬೇಡ ಅಂದೆ.
ತಿಂಡಿ ಏನ್ ಮಾಡ್ದಮ್ಮ?
ಏನೂ ಇಲ್ಲ, ಹಂಗೆ ಬಂದೆ ಪುಟ್ಟ ಕರ್ಮಂತ ಹಂಗೆ.
ತಿಂಡಿ ಮಾಡ್ತೀನಿ, ತಿಂಡಿ ಹಾಗಲ್ಕಾಯಿ ಪಲ್ಯ ಮಾಡು.
ಅನ್ನ ಐತೆ, ಹೋಗ್ತೀನಿ. ಅನ್ನ ಐತೆ, ಈ ರಾತ್ರಿ ರೊಟ್ಟಿ ಹಾಕಿದ್ನಲ್ಲ, ಇದು ಮಾಡಿದ್ನಲ್ಲ.